ಸೃಷ್ಟಿಗೆ ಯಾರು ಹೇಳ್ಯಾರ ಅಂತ ಅನೇಕರಿಗೆ ಕೇಳ್ತಿದ್ರು. ಕೇಳಿದ್ರೆ ಏನದ, ಅವರಿಗೆ ಯಾರೂ ಸರಿಯಾದ ಉತ್ತರ ಕೊಡಲಿಲ್ಲ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನಿನ್ನೆ ದಿನ ಬುದ್ಧ ವಿಹಾರಕ್ಕೆಲ್ಲ ಹೋಗಿ ಬಂದ್ವಿ. ಬರಬೇಕಾದ್ರೆ ಈ ಕಡೆ ಬಂದ್ವಿ. ಸ್ವಲ್ಪ ಸಿಕ್ಕಾಪಟ್ಟೆನೇ ಮಳೆ ಇತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಮಳೆ ಇತ್ತು. ಸೊ ನಾವೆಲ್ಲೂ ಕೂಡ ತೋರಿಸ್ಕೊಳ್ಳಿಲ್ಲ, ಹಾಗೆ ಆಶ್ರಮದಲ್ಲಿ ಇದ್ವಿ. ಸೊ ನೋಡಿ ಮಳೆ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂತ, ಹಾಗೆ ಗಾಳಿ ಕೂಡ ಬಿಟ್ಟಿತ್ತು. ಈ ವಿಡಿಯೋ ಮಾಡಿದ್ದೆಲ್ಲ ನಮ್ಮ ಭಾಗೇಶ್ ಬ್ರದರ್ ಅಂತಲೇ ಹೇಳ್ಬೋದು. ಸೊ ವೈಶು ಅವ್ರು ಜಾಸ್ತಿ ಓಂ ಶಾಂತಿಗೆ ನಡ್ಕೊಳ್ತಾರೆ. ಸೊ ಓಂ ಶಾಂತಿಗೆ ಹೋಗ್ತಾ ಇರ್ತಾರೆ ಅವರು ತುಂಬ ವರ್ಷಗಳಿಂದ, ಒಂದು 15-20 ವರ್ಷಗಳಿಂದ ಓಂ ಶಾಂತಿಗೆ ನಡ್ಕೊಳ್ಳೋದ್ರಿಂದ ನನಗೂ ಅಲ್ಲಿ ನಮ್ಮ ಮನೆಯಲ್ಲಿ ಅವರು ಮುಂಚೆ ಇದ್ದಾಗ ನನಗೆ ಅದು ಒಂದು ಸ್ವಲ್ಪ ರೂಢಿ ಇತ್ತಂತಲೇ ಹೇಳ್ಬೋದು, ಮೆಡಿಟೇಷನ್ ಮಾಡೋದು. ಸೊ ಯಾವಾಗ ಒಂದು ಸಲ ನಾನು ಓಂ ಶಾಂತಿ ಸೆಂಟರ್ಗೆ ಹೋಗ್ತಾ ಇದ್ದೆ. ನಾನು B.Ed ಮಾಡಬೇಕಾದ್ರೆ ನನ್ನ PG ಕೆಳಗಡೆನೇ ಓಂ ಶಾಂತಿ ಸೆಂಟರ್ ಇತ್ತು. ಸೊ ಅಲ್ಲಿ ಕೂಡ ನಾನು ಮೆಡಿಟೇಷನ್ ಮಾಡೋಕ್ಕೆ ಹೋಗ್ತಾ ಇದ್ದೆ. ಸೊ ಆವಾಗಿಂದ ಸ್ವಲ್ಪ ನನಗೆ ಇದು ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು ಓಂ ಶಾಂತಿದು. ಆಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಏನೂ ತಿನ್ನಲ್ಲ ಇವರು, ವೈಶು ಅವ್ರ ಪಪ್ಪ ಮಮ್ಮಿ ಏನೂ ತಿನ್ನಲ್ಲ. ಸೊ ಓಂ ಶಾಂತಿ ಅವರಂದರೆ ಹಾಗೆ ಅಲ್ವಾ, ಏನು ಜಾಸ್ತಿ ಹೊರಗಡೆದೇನೂ ತಿನ್ನಲ್ಲ, ಮನೇಲಿ ಏನು ಮಾಡಿರುತ್ತೋ ಅದನ್ನೇ ತಿನ್ನೋದು. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಅವಾಯ್ಡ್ ಮಾಡ್ತಾರೆ. ಆಮೇಲೆ ತುಂಬಾ ಯೋಗ ಕ್ಲಾಸು, ಮೆಡಿಟೇಷನ್ ಅಂತ ಸಿಕ್ಕಾಪಟ್ಟೆ ಇರುತ್ತೆ ಈ ಒಂದು ಆಶ್ರಮದಲ್ಲಿ. ಓಂ ಶಾಂತಿಗೆ ಯಾರು ಬೇಕಾದರೂ ಹೋಗ್ಬೋದು, ಯಾರು ಬೇಕಾದರೂ ಮೆಡಿಟೇಷನ್ಗೆ ಕುಂತ್ಕೊಳ್ಬೋದು. ಅವರೇ ಹೋಗಬೇಕು ಇವರೇ ಹೋಗಬೇಕು ಅನ್ನೋ ಯಾವುದೇ ರೂಲ್ಸ್ ಇಲ್ಲ. ಸೊ ಯಾರು ಬೇಕಾದರೂ ಹೋಗ್ಬೋದು. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ತುಂಬಾ ಡಿಪ್ರೆಸ್ಡ್ ಆಗಿದ್ದೀವಿ ಅನ್ನೋ ಟೈಮ್ಗೆ ಅಲ್ಲಿ ಹೋಗಿ ಬಂದರೆ ಒಂದು ವಾರದವರೆಗೂ ಮನಸ್ಸು ತುಂಬ ರಿಲ್ಯಾಕ್ಸ್ ಆಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಹೋಗಿದ್ದೀರಾ ಓಂ ಶಾಂತಿಗೆ ಒಂದು ಸಲನಾದರೂ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಹೋಗ್ತಾ ಹೋಗ್ತಾ ನಾನು ನಿಮಗೆ ಎಲ್ಲನೂ ತೋರಿಸ್ತೀನಿ. ಆಮೇಲೆ ಒಂದೇ ಜಾಗದಲ್ಲಿ ಬಾರಲಿಂಗಗಳನ್ನು ಇಲ್ಲಿ ಒಂದು ಬಾರಲಿಂಗ ದರ್ಶನ ಕೂಡ ನಾವು ಮಾಡ್ಕೊಳ್ಬೋದು. ಸೊ ಎಂಡ್ವರೆಗೂ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಎಲ್ಲೂ ಕೂಡ ಒಂಚೂರು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ಏನೇನೂ ಅರ್ಥ ಆಗಲ್ಲ. ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿದೆ, ಎಂಡ್ವರೆಗೂ ನೋಡಿ. ಪ್ರತಿಯೊಂದು ಪ್ಲೇಸನ್ನು ಕೂಡ ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು ಲಿಂಗು ಪ್ರತಿಮೆ ಇದೆ, ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದೊಂದು ಕೂಡ ಅಷ್ಟೊಂದು ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದರು ಇಲ್ಲಿ ಪ್ಲೇಸನ್ನು.
ಫ್ರೆಂಡ್ಸ್, ಇದು ಧ್ಯಾನಕ್ಕೆ ಕುಂತ್ಕೊಳ್ಳುವಂತಹ ಪ್ಲೇಸ್ ಇದು. ಇಲ್ಲಿನೂ ಕೂಡ ನೋಡ್ಬೋದು ಎಷ್ಟೊಂದು ನೀಟಾಗಿ ಕ್ಲೀನಾಗಿದೆ, ಹೈಜೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಕುಂತ್ಕೊ ಒಂದು ಪ್ಲೇಸ್ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಸೊ ಇದೇ ನೋಡ್ಬೋದು, ಇಲ್ಲಿ ಕುಂತ್ಕೊಂಡು ಧ್ಯಾನ ಕೂಡ.
ಫ್ರೆಂಡ್ಸ್, ಈ ಪ್ಲೇಸ್ ನೋಡ್ಬೋದು. ಈವೆಂಟ್ಸ್ ಏನಾದರೂ ಇದ್ದಾಗ, ಟೀಚರ್ಸ್ ಡೇ ಸೆಲೆಬ್ರೇಷನ್ ಏನಾದರೂ ಇದ್ದಾಗ, ಏನೇ ಒಂದು ಕಾರ್ಯಕ್ರಮಗಳಿದ್ದಾಗ, ರಕ್ಷಾಬಂಧನ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಓಂ ಶಾಂತಿನಲ್ಲಿ. ಸೊ ಪ್ರತಿಯೊಬ್ಬರಿಗೂ ರಾಖಿ ಕಟ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಅವ್ರು ಇವರು ಅನ್ನೋದೇ ಭೇದ ಭಾವ ಇಲ್ಲದೇ ಎಲ್ರಿಗೂ ರಾಖಿ ಕಟ್ತಾರೆ. ಸೊ ಆ ಒಂದು ಸೆಲೆಬ್ರೇಷನ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಇನ್ನೂ ಇದರ ಒಂದು ಹೆಚ್ಚಿನ ಮಾಹಿತಿ ಅಣ್ಣ ಇದ್ದಿದ್ರೆ ತುಂಬ ಚೆನ್ನಾಗಿ ಕೊಡ್ತಾಯಿದ್ರು. ಸೊ ಅವರು ಡ್ಯೂಟಿಗೆ ಹೋಗಿದ್ರಲ್ವ, ನಾವೇ ಬಂದ್ವಿ. ಇಲ್ಲಿ ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ. ಇದು ಫಂಕ್ಷನ್ ಹಾಲು, ಇಲ್ಲಿ ಎಲ್ಲ ಫಂಕ್ಷನ್ಸು ಇಲ್ಲೇ ನಡೆಯೋದು. ಫ್ರೆಂಡ್ಸ್, ಇವಾಗ ನಿಮಗೆ ಬಾರಲಿಂಗ ದರ್ಶನ ಕೂಡ ಮಾಡಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನೋಡ್ಬೋದು ಈ ಥರ ಇದೆ ಬಾರಲಿಂಗ. ಒಂದೇ ಜಾಗದಲ್ಲಿ 12 ಲಿಂಗಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇನ್ನೊಂದು, ನಾನು ಯಾರು ಎಂಬ ಪ್ರಶ್ನೆಗೆ ನಮ್ಮಗಳಲ್ಲಿ ಸರಿಯಾದ ಉತ್ತರನೇ ಸಿಗಲ್ಲ. ನಾನಂದರೆ ನಾನು ಮಂಜುಶ್ರೀ, ಸೊ ನಾನಂದರೆ ನಾನೊಂದು ಹೆಸರು, ಈ ಥರನೇ ನಾವು ಹೇಳ್ತಿರ್ತೀವಿ. ಬಟ್ ನಾನು ಯಾರು ಎಂಬ ಒಂದು ಪ್ರಶ್ನೆಗೆ ಇಲ್ಲಿ ಒಬ್ಬರು ಸರ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ.
ಓಂ ಶಾಂತಿ ಹೇಳ್ರಿ.
ಓಂ ಶಾಂತಿ.
ಓಂ ಶಾಂತಿ ಅಂದರೆ ನಾ ಆತ್ಮ ಶಾಂತ ಸ್ವರೂಪ, ಪಿತಾ ಭಗವಂತ ಶಾಂತಿ ಸಾಗರ. ನಮ್ಮ ಒರಿಜಿನಲಿ ಮನೆ ಶಾಂತಿಧಾಮ.
ನಮ್ಮ ಒರಿಜಿನಲಿ ಗುಣ ಶಾಂತಿಯಾಗಿದೆ. ಹೇಗೆ ನೀವು ಎಷ್ಟೇ ಸಿಟಿಗೆ ಬಂದರೂ ಶಾಂತ ಆಗಲೇಬೇಕು, ನೀರು ಎಷ್ಟೇ ಕರೆದರೂ ತಣ್ಣಗಾಗಲೇಬೇಕು. ನಮ್ಮ ಮೂಲ ಗುಣ ಶಾಂತಿ ಇದೆ. ಮತ್ತು ಈ ಸಂಸ್ಥೆ ಕೂಡ ಓಂ ಶಾಂತಿ ಅಥವಾ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ. ಈ ಸಂಸ್ಥೆ 140 ದೇಶಗಳಲ್ಲಿದೆ, 10,000 ಕೇಂದ್ರಗಳಿವೆ. ಇದು ಕರೋಡೋ ಜನ ಫಾಲೋವರ್ ಇದ್ದಾರೆ. ಮೌಂಟ್ ಅಬು ರಾಜಸ್ಥಾನ್ ಹೆಡ್ ಕ್ವಾರ್ಟರ್ ಇದೆ ಈ ಸಂಸ್ಥೆ. ಮತ್ತು ಟಿವಿಯಲ್ಲಿ ಪೀಸ್ ಆಫ್ ಮೈಂಡ್ ಅಂತ ಫ್ರೀ ಚಾನಲ್ ಇದೆ. ಈ ಸಂಸ್ಥೆಯ ಸ್ಥಾಪಕರು ಒಳಗಡೆ ದೊಡ್ಡ ಫೋಟೋ ಇದೆ, ಪ್ರಜಾಪಿತ ಬ್ರಹ್ಮ. 87 ವರ್ಷ ಆಗಿದೆ ಈ ಸಂಸ್ಥೆ ಸ್ಥಾಪನೆಯಾಗಿ. ಅವರ ಶರೀರದಲ್ಲಿ ಈಶ್ವರ ಪರಮಾತ್ಮನ ಅವತರಣೆಯಾಗಿದೆ ಅಂತ ಸ್ವರ್ಣಿಮಿಗ ಸ್ಥಾಪನೆ ಮಾಡಲಿಕ್ಕೆ. ಅಂದರೆ ವಿಶ್ವ ಪರಿವರ್ತನೆ ಕಾರ್ಯ ಗುಪ್ತವಾಗಿ ನಡೆದಿದೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಗೋಸ್ಕರ. ನಮ್ಮ ಕೇಂದ್ರಗಳಲ್ಲಿ 7 ದಿವಸ ಕೋರ್ಸ್ ಇರುತ್ತೆ. ಮೊದಲನೇದಾಗಿದೆ ನಾನು ಯಾರು. ಇವತ್ತು ಮನುಷ್ಯ ಏನಂದ್ರಿ ಬಹಳ ಬುದ್ಧಿವಂತ ಇದ್ದಾನೆ, ಏನೆಲ್ಲ ರಿಸರ್ಚ್ ಮಾಡ್ಯಾನ, ಟೆಕ್ನಾಲಜಿ ಒಳಗೆ ಬಹಳ ಮುಂದುವರ್ದಾನ. ಸಣ್ಣ ವರ್ಡ್ ಗೊತ್ತಿಲ್ಲ, ನಾ ಯಾರು, ನಾ ಹಿಂದಿನ ಜನ್ಮದಾಗ ಏನಿದ್ದ, ಮುಂದಿನ ಜನ್ಮದಾಗ ಏನಾಗ್ತೀನಿ, ಈ ನಮ್ಮನ್ನು ದುಃಖ ಶಾಂತಿ ಯಾಕಾಗ್ತದ, ಟೆನ್ಷನ್ ಯಾಕಾಗ್ತದ, ಮತ್ತೆ ಸೃಷ್ಟಿಕರ್ತ ಯಾರು. ಹೇಗೆ ವಿವೇಕಾನಂದರ ಉದಾಹರಣೆ ಕೂಡ ಇದೆ. ವಿವೇಕಾನಂದರು ಏನದ, ಬಾಲ್ಯದಲ್ಲಿ ಎರಡು ಕ್ವಶನ್ ಅವ್ರಿಗೆ ಕಾಡ್ತಿತ್ತು, ನಾ ಯಾರು ಮತ್ತೆ ಈ ಸೃಷ್ಟಿಗೆ ಯಾರು ಹೇಳ್ಯಾರ ಅಂತ ಅನೇಕರಿಗೆ ಕೇಳ್ತಿದ್ರು. ಕೇಳಿದ್ರೆ ಏನದ, ಅವರಿಗೆ ಯಾರೂ ಸರಿಯಾದ ಉತ್ತರ ಕೊಡಲಿಲ್ಲ. ಅವ್ರಿಗೆ ಏನದ ಕೊನೆಗೆ ಏನು ಹೇಳಿದ್ರು, ರಾಮಕೃಷ್ಣ ಪರಮಹಂಸರ ಹತ್ರ ಹೋಗಿ ನಿಮಗೆಲ್ಲ ಎಲ್ಲ ಉತ್ತರ ಸಿಗ್ತದೆ. ಅವ್ರು ಬಂದರು. ಬಂದಾಗ ಡೋರ್ ಬಂದಿತ್ತು, ಬಾಗಿಲು ಬಾರಿಸಿದ್ರು. ಬಾರಿಸಿದಾಗ ಒಳಗಡೆ ಸೌಂಡ್ ಬಂತು, ಯಾರು ನೀ, ಅದನ್ನೇ ತಿಳ್ಕೊಂಡು ಬಂದೀನಿ ಗುರುವೇ ಅಂತಾರೆ ಅವರು. ನಾ ಯಾರಂದ್ರೆ ನನಗೆ ಗೊತ್ತಿಲ್ಲ. ಆದರೆ ಅವರು ಒಳಗಡೆ ಬಂದು ಆ ತಪಸ್ಸಿನ ಬಲದಿಂದ ಅವರು ದೃಷ್ಟಿ ಕೊಡ್ತಾರೆ. ದೃಷ್ಟಿ ಕೊಟ್ಟಾಗ ಅವ್ರಿಗೆ ಹಗೂರತೆ ಆಗಿಬಿಡ್ತು. ಹಲ್ಕಾಪನ್ ಅಂದರೆ ಎಲ್ಲೋ ತೇಲಿ ಹೋದಪ್ಲೇನೆ, ಇಡೀ ಶರೀರದಾಗ ಇದ್ದು ಇಲ್ಲದಪ್ಲೆ ಆಗ್ತದೆ. ಎಕ್ದಮ್ ಒಂದು ಖುಷಿ ಅನುಭವ ಆಗ್ತದೆ ಒಳಗಡೆ. ಮತ್ತೆ ಸ್ವಲ್ಪ ಸಮಯದಲ್ಲಿ ಜ್ಯೋತಿ ಸಾಕ್ಷಾತ್ಕಾರ. ಅವಾಗ ಹೇಳ್ತಾರೆ, ಭ್ರುಕುಟಿಕೆ ಬೀಚ್ ಮೇ ಚಮಕ್ತಾ ಜಬ್ ಸಿತಾರ, ನಾನೊಂದು ಚೇತನ ಶಕ್ತಿ ಇದ್ದೀನಿ, ಸ್ಟಾರ್ ಇದ್ದೀನಿ, ಮಸ್ತಕಮಣಿ ಇದ್ದೀನಿ ಅಂತ ಅನುಭವ ಆಗ್ತದ. ಅದಕ್ಕೆ ಮಾನವರಿಗೆ ಯಾರಿಗೂ ತಮ್ಮ ಪರಿಚಯ ಇಲ್ಲದ ಕಾರಣ ಏನು ಹೇಳ್ತಾರೆ, ಹೆಸರು ಹೇಳ್ತಾರ, ಮನುಷ್ಯ ಅಂತಾರ, ತಮ್ಮ ಪೋಸ್ಟ್ ಹೇಳ್ತಾರ, ಮೂರು ಅಲ್ಲ. ಹೆಸರಿಡಕ್ಕೆ ಮೊದಲು ನೀವಿದ್ರಿ ಅಂದ್ರೆ ಮನುಷ್ಯ ಅಂತಾರ. ಈ ಮೂಳೆ ಮಾಂಸದ ಕಡೆಗೆ ಮಾನವ, ಮೂಳೆ ಮಾಂಸ ನಾವಲ್ಲ, ನನ್ನ ಕೈ ನನ್ನ ತಲೆ ಅಂತೀವಲ್ಲ, ಅಂದ್ರೆ ನಾ ತಲೆ ಅನ್ನಂಗಿಲ್ಲ, ನನ್ನ ತಲೆ ಅಂತೀವಿ. ಹಂಗಂದ್ರೆ ನಾ ಬೇರೆ ಇದ್ದೀನಿ. ಅದೇ ನೀವು ಜ್ಯೋತಿ ಸ್ವರೂಪ ಆತ್ಮ ಅಂತ. ನೀವು ಚೇತನ ಶಕ್ತಿಯಾಗಿದ್ರೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತಾರೆ. ಆತ್ಮಕ್ಕೆ ಸೋಲ್, ಎನರ್ಜಿ, ಶಕ್ತಿ, ಪ್ರಾಣ ಅಂತಾರೆ. ಆದ್ರೆ ಆತ್ಮ ನಾಶ ಆಗಲ್ಲ, ಕಣ್ಣಿಗೆ ಕಾಣಲ್ಲ.
ಇದು ಶರೀರ ಕಾಣ್ತದ, ನಾಶ ಆಗ್ತದೆ. ಆದರೆ 84 ಜನ್ಮದ ಪಾತ್ರ ಇದೆ, ಮತ್ತೆ ಅತಿ ಸೂಕ್ಷ್ಮ ಇದೆ. ಅದರಲ್ಲೇ ಮತ್ತೆ 3 ಸೂಕ್ಷ್ಮ ಶಕ್ತಿಗಳು, ಮನಸ್ಸು, ಬುದ್ಧಿ, ಸಂಸ್ಕಾರ. ಇದರಲ್ಲಿ 4 ಇದೆ, ನೆಗೆಟಿವ್, ಪಾಸಿಟಿವ್, ನೆಸೆಸರಿ, ವೇಸ್ಟ್. ಹೆಚ್ಚು ಬರೋದು ಯಾವುದು?
ನೆಗೆಟಿವ್.
ನೆಗೆಟಿವ್ ಹೆಚ್ಚು ಬರ್ತಾ ಇದೆ. ಅಂದ್ರೆ ಏನು, ಹಿಂದಿನ ವಿಚಾರ, ಮುಂದಿನ ವಿಚಾರ, ಇಲ್ಲ ಸಲ ವಿಚಾರ, ಕೆಟ್ಟ ವಿಚಾರ ಏನು ಬರ್ತಾವಲ್ಲ, will power ಕಡಿಮೆ ಆಗ್ತದೆ, ಮೆಮೊರಿ ಪವರ್ ಕಡಿಮೆ ಆಗ್ತದೆ, ಕಾನ್ಫಿಡೆನ್ಸ್ ಕಮ್ಮಿ ಆಗ್ತದೆ. ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ ಆತ್ಮವಿಶ್ವಾಸ ಕಡಿಮೆ ಆಗಿಬಿಡ್ತದೆ. ನನ್ನ ಮೇಲೆ ನಮಗೆ ನಂಬಿಕೆ ಇರಲ್ಲ ಏನು, ಯಾಕೆಂದರೆ ಒಳಗಡೆ ಆಂತರಿಕ ಶಕ್ತಿ ಕಡಿಮೆ ಆಗ್ತಾ ಇದೆ ವೇಸ್ಟ್ದಿಂದ. ಅದಕ್ಕಾಗಿ ಎಂಥ ವಿಚಾರ ಇರಬೇಕು ಅಂದ್ರೆ ಶ್ರೇಷ್ಠ ಸಂಕಲ್ಪ ಇರಬೇಕು. ಶ್ರೇಷ್ಠ ಅಂದ್ರೆ ಏನು? ನಾ ಮಹಾನ್ ಆತ್ಮ ಇದ್ದೀನಿ, ಆ ಪರಮಾತ್ಮನ ಸಂತಾನ ಇದ್ದೀನಿ, ಆ ಸರ್ವಶಕ್ತಿವಂತನ ಸಂತಾನ ಇದ್ದೀನಿ, ನಾ ಭಾಗ್ಯಶಾಲಿ ಇದ್ದೀನಿ, ಶ್ರೇಷ್ಠ ಆತ್ಮ ಇದ್ದೀನಿ, ವಿಶ್ವ ಕಲ್ಯಾಣಕಾರಿ ಇದ್ದೀನಿ, ನಾ ವಿಜಯಿ ರತ್ನ ಇದ್ದೀನಿ, ನಾ ವಿಘ್ನ ವಿನಾಶಕ ಇದ್ದೀನಿ, ಜಗತ್ತಂಬ ಇದ್ದೀನಿ, ನಾ ಶಕ್ತಿಶಾಲಿ, ಧನವಾನ್, ಸಂಪತ್ತಿವಾನ್, ಬುದ್ಧಿವಾನ್. ನಾ ಮತ್ತು ಸ್ಟೂಡೆಂಟ್ ಇದ್ದರೆ ನಾ ಫಸ್ಟ್ ಕ್ಲಾಸ್ ಬರ್ತಾ ಇದ್ದೀನಿ, ರ್ಯಾಂಕ್ ಬರ್ತಾ ಇದ್ದೀನಿ. ಯಾಕೆಂದ್ರೆ ಸಂಜೆ ಮುಂಜಾನೆ 10 ನಿಮಿಷ ಬ್ರೈನ್ ಖಾಲಿ ಇರ್ತದೆ. ನೀವೇನು ಸಂಕಲ್ಪ ಮಾಡ್ತೀರ ಅದು ರೆಕಾರ್ಡ್ ಆಗ್ತದೆ ಒಳಗೆ. ಅದಕ್ಕಾಗಿ ಹಿಂದಿ ಒಳಗೆ ಹೇಳ್ತಾರೆ, ಜೈಸಾ ಸೋಚೆಂಗೆ ವೈಸಾ ಬನೆಂಗೆ. ಸಕಾರಾತ್ಮಕ ಚಿಂತನೆ ಮಾತ್ರ ಇರಬೇಕು. ಆದರೆ ಆತ್ಮ ಇದು ಅಂದರೆ ಇವತ್ತಿನ ಜನ ಎಲ್ಲ ವೇಸ್ಟ್ ಮಾಡಿ ಮಗು ಮಗಿನಪ್ಲೆ ಚಂಚಲ ಆಗ್ಯಾರ. ಇದು ಜಜ್ಮೆಂಟ್ ಮಾಡ್ತದೆ. ಎರಡೂ ಕೂಡಿ ಮಾಡಿದ ಕಾರ್ಯಕ್ಕೆ ಸಂಸ್ಕಾರ ಅಥವಾ ಗುಣಗಳು. ಕೆಟ್ಟ ಸಂಸ್ಕಾರ ಇದ್ರೆ ಪಾಪ ಆತ್ಮ, ಒಳ್ಳೇದಿದ್ರೆ ಪುಣ್ಯ ಆತ್ಮ. ಹಾಗಾದ್ರೆ ಆತ್ಮ ಎಲ್ಲಿದೆ ಅಂದರೆ ಗಾಡಿ ಡ್ರೈವರ್ ಮುಂದ್ಗಡೆ ಕೊಡ್ತಾನೆ, ಇದು ಗಾಡಿ ದಪ್ಲೆ, ಆತ್ಮರೂಪಿ ಡ್ರೈವರ್, ಇವೆಲ್ಲ ಕಿಟಕಿ ದಪ್ಲೆ, ಬ್ರೇನ್ ಒಂದು ಕಂಪ್ಯೂಟರ್, ಆತ್ಮ ಆಪರೇಟರ್. ಒಂದ್ ವೇಳೆ ಆತ್ಮ ಹೊರಟೋಯ್ತಂದ್ರೆ ಸತ್ತೋದ್ರು ಅಂತ. ಅಂದ್ರೆ ಒಳಗಡೆ ಸತ್ಯ ಇದೆ, ಚೈತನ್ಯ ಇದೆ, ಶರೀರ ಎಂಬ ಡ್ರೆಸ್ ಚೇಂಜ್ ಮಾಡ್ತಾರೆ. ಇಲ್ಲಿ ಪರಮಾತ್ಮ ಹೇಳ್ತಾರೆ ನಿಮಗೆ ಸಾವಿಲ್ಲ, ಶರೀರ ಎಂಬ ಡ್ರೆಸ್ ಮಾತ್ರ ಚೇಂಜ್ ಮಾಡ್ತೀವಿ. ಹೀಗೆ ಜನನ ಮರಣ ಜನನ ಮರಣ ಚಕ್ರದಲ್ಲಿ ತಾನು ಮಾಡುವ ಕರ್ಮದಂತೆ ಜನ್ಮ ಸಿಗುತ್ತೆ. ಪಾಪ ಮತ್ತು ಪುಣ್ಯ ಕರ್ಮ. ಪಾಪ ಹೇಗೆ ಉದಾಹರಣೆ ಏನಂದ್ರೆ, ಈಗ ಡಾಕ್ಟರ್ ಕೆರೆಕ್ಕೆ ಹಾಕೋದ್ರೆ ಡಾಕ್ಟರ್ ಕೆರೆಕ್ಕೆ ಹಾಕೋದು, ಡಾಕ್ಟರ್ ಒಳ್ಳೇದು ಮಾಡ್ತಾನೆ, ಡಾಕ್ಟರ್ ಕೆಟ್ಟದ್ ಮಾಡ್ತಾನೆ. ಮರು ಜನ್ಮದಾಗ ಡಾಕ್ಟರ್ ಏನ್ ಮಾಡ್ತಾನೆ, ಕೋಟ್ಯಾಧೀಶ ಮನೆತನ ಜನ್ಮ ಇರ್ತದೆ, ಡಾಕ್ಟರ್ ಭಿಕಾರಿ ಮನೆತನ ಜನ್ಮ ಇರ್ತದೆ. ಯಾಕೆ? ಕೆಟ್ಟ ಕರ್ಮ ಅದು. ಕರ್ಮದಂತೆ ಜನ್ಮ ಸಿಗ್ತದೆ. ಇಲ್ಲಿ ದೇವರು ಮನುಷ್ಯರು ಕಾರಣ ಅಲ್ಲ ನಮ್ಮ ಜನ್ಮಕ್ಕೆ, ನಮ್ಮ ಜನ್ಮಕ್ಕೆ ನಾವೇ ಕಾರಣ. ನಮ್ಮ ಕರ್ಮ ಹೇಗಿರ್ತದೆ ಅದಕ್ಕೆ ಅನುಗುಣವಾಗಿ. ಕರ್ಮ ಅಂದ್ರೆ ಎಲ್ಲ ಇಂದ್ರಿಯಗಳಿಂದ ಆಗ್ತದೆ. ಇಯರ್ ನೋವಿಲ್ಲ, ಕಾಲು ನೋವಿಲ್ಲ, ಗು ನೋವಿಲ್ಲ, ಟಿಂಕ್ ನೋವಿಲ್ಲ, ಕೆಟ್ಟದ್ದು ಕೇಳ್ಬಾರ್ದು, ಕೆಟ್ಟದ್ದು ಮಾತಾಡಬಾರ್ದು. ಆದರೆ ಶರೀರ ಕಟ್ ಮಾಡ್ಬೋದು, ಹೊಲಿಬೋದು, ಸುಡ್ಬೋದು, ಆತ್ಮಕ್ಕಾಗಲ್ಲ. ನಿಮ್ಮ ಗುಣಗಳು 7 ಗುಣಗಳಿವೆ. ಶಾಂತ ಸ್ವರೂಪ, ಶಕ್ತಿ ಸ್ವರೂಪ, ಆನಂದ ಸ್ವರೂಪ, ಪ್ರೇಮ ಸ್ವರೂಪ, ಸುಖ ಸ್ವರೂಪ, ಪವಿತ್ರ ಸ್ವರೂಪ, ಜ್ಞಾನ ಸ್ವರೂಪ, ಎಲ್ಲ ನಿಮ್ಮ ಗುಣಗಳು. ಮತ್ತೆ ಅಸುರಿ ಗುಣಗಳು ಕೂಡ ಇವೆ, ಕ್ರೋಧ, ಮೋಹ, ಲೋಭ, ಅಹಂಕಾರ. ಇಲ್ಲಿ ನಿಮ್ಮ ಗುಣ ಬಂದ್ರೆ ಪುಣ್ಯ ಆಗ್ತದೆ, ಅಸುರಿ ಗುಣ ಪಾಪ ಆಗ್ತದೆ. ಆದರೆ ಶಾಂತಿ ನಿಮ್ಮ ಗುಣ ಇದೆ, ಸಿಟ್ಟು ನಿಮ್ಮ ಗುಣ ಅಲ್ಲ. ಮೊದಲು ಯಾವ್ದು ಬರ್ತದೆ?
ಸಿಟ್ಟು. ಎಲ್ಲರೂ ಹೇಳ್ತಾರೆ ಸಿಟ್ಟು ಬರ್ತದೆ. ಸಿಟ್ಟು ಯಾಕೆ ಬರ್ತದಂದ್ರೆ ನಿಮ್ಮ ಗುಣ ಬೇಹೋಸ್ ಆಗ್ಯಾವ, ಮಲಗ್ಯಾವ, ಅವು ಕೆಟ್ಟ ಗುಣಗಳು ಎದ್ದು ಕುಂತಾವ. ಅದಕ್ಕಾಗಿ ಈ ಜ್ಞಾನ ಯೋಗಕ್ಕೆ ದಿನ ಅರ್ಧ ಗಂಟೆ ಸಮಯ ಕೊಟ್ಟರೆ ನಿಮ್ಮ ಗುಣ ಜಾಗೃತ ಆಗ್ತಾವ, ಅವು ಮಲಗ್ತಾವ. ಪರಮಾತ್ಮ ಹೇಳ್ತಾರೆ ನಿಮ್ಮ ಗುಣ ಜಾಗೃತ ಆದ್ರೆ ನೀವು ಹಿಂಗೆ ಆಗ್ತೀರಿ ಅಂತ ಹೇಳ್ತಾರೆ. ನರನಿಂದ ನಾರಿಂದ ಲಕ್ಷ್ಮಿ, ನರನಿಂದ ನಾರಿಂದ ಲಕ್ಷ್ಮಿ. ಹಾಗೆ ಅಸುರಿ ಗುಣಗಳು ಕಿಲಿ ಕಿಲಿ ಅಲ್ಲಿಂದ ದುಃಖ, ಶಾಂತ, ಟೆನ್ಷನ, ಬಡತನ, ರೋಗ ಎಲ್ಲದಕ್ಕೂ ಕಾರಣವೇ. ಆದರೆ ಈ ಜ್ಞಾನ ಯೋಗ ಮಾಡಿದ್ರೆ ನಾವು ಓಡ್ ಹೋಗ್ತಾವ, ಇರಂಗಿಲ್ಲ ಅವು. ಯಾಕೆಂದ್ರೆ ಬೆಳಕು ಕತ್ತಲಾಗಷ್ಟೇ ಇರ್ತಾವ, ಜ್ಞಾನವೆಂಬ ಬೆಳಕು.
ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ನೋಡಿ ಹೇಗೆ ಅನಿಸ್ತು ಅಂತ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕನ್ನು ಕೊಡಿ ಈ ವಿಡಿಯೋಕ್ಕೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ಏನಪ್ಪ ಇದು ಹಬ್ಬಗಳಲ್ಲಿ ಇವರು ಟ್ರಾವೆಲ್ ವ್ಲಾಗು ಮತ್ತು ಆಶ್ರಮದ ವ್ಲಾಗೆಲ್ಲ ಹಾಕ್ತಾಯಿದ್ದಾರೆ ಅನ್ಕೋಬೇಡಿ. ಸೊ ನನ್ನ ಒಂದು ಗುಲ್ಬರ್ಗದ ಜರ್ನಿ ಒಂದು ಇನ್ನೊಂದಿಷ್ಟು ಇದೆ ಸೀರೀಸು, ಅದು ಮುಗಿದ ಮೇಲೇ ಬೇರೆ ವಿಡಿಯೋಸ್ ಹಾಕ್ತೀನಿ. ಇನ್ನೂ.